ನಮಸ್ಕಾರ, ಪ್ರಜಾರಾಜ್ಯ ಕನ್ನಡ ನ್ಯೂಸ್ಗೆ ಸ್ವಾಗತ. ನಾನು ರಾಮ್. BELAGAVI-ಡಿಸಿಸಿ ಬ್ಯಾಂಕ್ ಅಧ್ಯಕ್ಷರಾಗಿ ಅಪ್ಪ ಸಾಹೇಬ್ ಕುಲಗಡೆ. BELAGAVI-ಡಿಸಿಸಿ ಬ್ಯಾಂಕ್ನಲ್ಲಿ ಜಾರಕಿಹೊಳಿ ಸಹೋದರರೇ ಮೇಲುಗೈ. BELAGAVI-ಡಿಸಿಸಿ ಬ್ಯಾಂಕ್ ಅಧ್ಯಕ್ಷರ ಆಯ್ಕೆ ಕುರಿತು ಮಾಜಿ ಡಿಸಿಎಂ ಲಕ್ಷ್ಮಣ್ ಸವದಿ ಏನ್ ಅಂದ್ರು ಒಮ್ಮೆ ಕೇಳಿ.
ಮಧ್ಯವರ್ತಿ ಬ್ಯಾಂಕಿನ ಅಧ್ಯಕ್ಷ ಸ್ಥಾನ ಅನಿರೀಕ್ಷಿತವಾಗಿ ತೆರವಾಗಿರ್ತಕ್ಕಂಥ ಸ್ಥಳಕ್ಕೆ ಇವತ್ತು ಚುನಾವಣೆ ನಡೀತಾ ಇದೆ. ಆ ಚುನಾವಣೆ ನಡೆದಂಥ ಸಂದರ್ಭದಲ್ಲಿ ಜಿಲ್ಲೆಯ ಎಲ್ಲ ಸಹಕಾರಿಗಳು, ವಿಶೇಷವಾಗಿ ಬಾಲಚಂದ್ರ ಜಾರಕಿಹೊಳಿ ಅವರು, ನಾವು ಎರಡು ದಿವಸದಿಂದ ಸಾಕಷ್ಟು ಚರ್ಚೆಗಳನ್ನು, ಸಾಧಕ ಬಾಧಕಗಳನ್ನು ಎಲ್ಲವೂ ಚರ್ಚೆ ಮಾಡಿದ್ದೀವಿ. ಅನೇಕರಿಗೆ ಅಪೇಕ್ಷೆ ಎಲ್ರಿಗೂ ಇರುತ್ತೆ, ಆದರೆ ಸ್ಥಳ ಇರೋದು ಒಂದೇ. ಹೀಗಾಗಿ ಜಿಲ್ಲಾ ಮಧ್ಯವರ್ತಿ ಬ್ಯಾಂಕ ಭಾಳ ಉತ್ತಮ ರೀತಿಯಲ್ಲಿ ನಡ್ಕೊಂಡು ಬಂದಿರತಕ್ಕಂಥ ಒಂದು ಬ್ಯಾಂಕು, ರಾಜ್ಯದಲ್ಲೇ ಒಂದು ಪ್ರಥಮ ಸ್ಥಾನದಲ್ಲಿರ್ತಕ್ಕಂಥ ಒಂದು ಬ್ಯಾಂಕು. ಸುಮಾರು ಮೂರು ಸಾವಿರದ ನೂರು ಕೋಟಿಗಿಂತಲೂ ಹೆಚ್ಚು ಅಲ್ಪಾವಧಿ ಸಾಲವನ್ನು ಕೊಟ್ಟಿರ್ತಕ್ಕಂಥ ಕೀರ್ತಿ ಅದು ಬೆಳಗಾವಿ ಜಿಲ್ಲೆಯ ಮಧ್ಯವರ್ತಿ ಬ್ಯಾಂಕಿಗೆ ಸಲ್ತಿದೆ ಮತ್ತು ಬಡ್ಡಿ ರಹಿತವಾಗಿರ್ತಕ್ಕಂಥ ಸಾಲ ಅದು. ಹೀಗಾಗಿ ಭಾಳ ದೊಡ್ಡ ಪ್ರಮಾಣದಲ್ಲಿ ರೈತರಿಗೆ ಸಹಕಾರಿಯಾಗಿರ್ತಕ್ಕಂಥದ್ದು ಮತ್ತು ಸಾರ್ವಜನಿಕರು ಕೂಡ ಇದ್ರ ಮೇಲೆ ಒಂದು ವಿಶ್ವಾಸವನ್ನು ಇಟ್ಟಿದ್ದಾರೆ. ಇದು ನಮ್ಮ ಬ್ಯಾಂಕು ಅಂತಕ್ಕಂಥ ಒಂದು ಚಿಂತನೆ ಇಡೀ ರಾಜ್ಯದಲ್ಲಿ, ವಿಶೇಷವಾಗಿ ಬೆಳಗಾವಿ ಜಿಲ್ಲೆಯಲ್ಲಿ ನಮ್ಮ ಸಹಕಾರಿ ಬ್ಯಾಂಕು ಭಾಳ ಉತ್ತಮ ರೀತಿಯಿಂದ ಇರ್ತಕ್ಕಂಥದ್ದು. ಇವತ್ತು ಆ ಬ್ಯಾಂಕಿನ ಒಂದು ರಮೇಶ್ ಕತ್ತಿ ಅವರು ತೆರವಾಗಿರ್ತಕ್ಕಂಥ ಸ್ಥಳಕ್ಕೆ ಕುಲ್ಗುಡಿ ಅವರನ್ನು ರಾಯಬಾಗ್ ತಾಲೂಕು ಪ್ರತಿನಿಧಿಸ್ತಕ್ಕಂಥ ಒಬ್ಬ ಹಿರಿಯ ಸಹಕಾರಿ ಕೂಡ ಅವನು ಅವನು ಮೂರ್ನಾಲ್ಕು ಬಾರಿ ನಿರ್ದೇಶಕರಾಗಿ ಕೆಲಸವನ್ನು ಮಾಡಿರ್ತಕ್ಕಂಥ ಅನುಭವ ಇದೆ. ಮತ್ತು ಎಲ್ಲರ ಜೊತೆಗೂ ಕೂಡ ಹೊಂದಾಣಿಕೆ ಮಾಡಿಕೊಂಡು ಎಲ್ಲರ ಜೊತೆಗೆ ಸೇರಿಕೊಂಡು ಎಲ್ಲರ ಒಳಗೂಡಿ ಕೆಲಸ ಮಾಡ್ತಕ್ಕಂಥ ಒಬ್ಬ ಸ್ವಭಾವ ಇರೋದರಿಂದ ಇದನ್ನು ಸರ್ವಾನುಮತದಿಂದ ಆಯ್ಕೆ ಮಾಡಿ ಇವತ್ತು ಅವರನ್ನು ಏನು ಕಾನೂನದ ಪ್ರಕ್ರಿಯೆ ಇತ್ತೋ ಆ ಪ್ರಕ್ರಿಯೆಯನ್ನು ಮುಗಿದಿದ್ದೀವಿ. ಇನ್ನೊಂದು ಸುಮಾರು ಹತ್ತು ತಿಂಗಳ ಇದರದ ಅವಧಿ ಇದೆ. ಹತ್ತು ತಿಂಗಳು ಒಂದು ವರ್ಷದೊಳಗೆ ಇದು ಚುನಾವಣೆ ಬರುತ್ತೆ. ಮತ್ತೆ ಸಾರ್ವತ್ರಿಕ ಚುನಾವಣೆ ಬರ್ತಕ್ಕಂಥ ಸಂದರ್ಭದಲ್ಲಿ ಈ ಬ್ಯಾಂಕಿನಲ್ಲಿ ಯಾರೂ ಕೂಡ ವೈಮನಸ್ಸು, ಭಿನ್ನಾಭಿಪ್ರಾಯ ಆಗದೆ ಸರ್ವಾನುಮತದಿಂದ ಆಯ್ಕೆಯಾಗಿರ್ತಕ್ಕಂಥದ್ದು ಮತ್ತು ಒಬ್ಬ ಸೂಕ್ತ ಅಭ್ಯರ್ಥಿ ಇವತ್ತು ಅಧ್ಯಕ್ಷರಾಗಿದ್ದಾರೆ.
ಸರ್, ಈಗ
ಅವರಿಗೆ ಶುಭವನ್ನು ಕೋರ್ತೀವಿ.
ಅಣ್ಣಾ ಸಾಹೇಬ್ ಜೊಲ್ಲೆ ಆಗಿರ್ಬೋದು, ಮಹಂತೇಶ್ ದೊಡ್ಡಗೌಡರು, ಅರವಿಂದ್ ಪಾಟೀಲ್, ಸೊ ಘಟಾನುಘಟಿ ನಾಯಕರಿದ್ರು ಕೂಡ ಆ, ಹೊಸಬರಿಗೆ ಮಣೆ ಹಾಕಿರುವಂಥದ್ದು ಏನಾದರೂ ಸ್ಟ್ರಾಟಜಿ ಇದೆಯಾ ಅನ್ನುವಂಥದ್ದು ಚರ್ಚೆಗಳು.
ರಾಜಕೀಯ ನೋಡಿ, ಸಹಕಾರಿ ಕ್ಷೇತ್ರದಲ್ಲಿ ರಾಜಕೀಯ ಒಂದು ಪಕ್ಷಗಳನ್ನು ಬದಿಗಿಡಬೇಕಾಗ್ತದೆ. ಪಕ್ಷಗಳನ್ನು ನಾವು ಬದಿಗಿಟ್ಕೊಂಡು ಕೆಲಸವನ್ನು ನಿರ್ವಹಿಸ್ತಕ್ಕಂಥದ್ದು ಅನೇಕ ದಿನಮಾನಗಳಲ್ಲಿ ನಾವು ಮಾಡಿದ್ದೀವಿ. ಇವತ್ತು ಕುಲಗೋಡೆ ಅವರು ಕೂಡ ಒಬ್ಬ ಹಿರಿಯ ಸಹಕಾರಿ ಇರೋದರಿಂದ ಅವನೇನು ಹೊಸದಾಗಿ ಅಂತಲ್ಲ, ಅವನು ಮೂರ್ನಾಲ್ಕು ಬಾರಿ ನಿರ್ದೇಶಕರಾಗಿದ್ದಾರೆ, ನಾಲ್ಕು ಬಾರಿ ನಿರ್ದೇಶಕರಾಗಿ ಅನುಭವ ಇರ್ತಕ್ಕಂಥವ್ರು. ಪ್ರಥಮ ಬಾರಿಗೆ ಬಂದಿರತಕ್ಕಂಥವ್ರಾದರೆ ಅದೊಂದು ಹೊಸ ಅಂತಕ್ಕದ್ದು ಬರುತ್ತೆ, ಅನುಭವ ಇರ್ತಕ್ಕಂಥವನು. ಅದರಿಂದ ಎಲ್ಲರ ಜೊತೆಗೆ ಹೊಂದಾಣಿಕೆ ಮಾಡ್ಕೊಂಡು ಹೋಗ್ತಕ್ಕಂಥ ಒಬ್ಬ ಸ್ವಭಾವ, ಸೌಮ್ಯ ಸ್ವಭಾವ.
ಅಧ್ಯಕ್ಷ ಸ್ಥಾನ ಚುನಾವಣೆಯಲ್ಲಿ ಎಲ್ಲೋ ಒಂದು ಕಡೆ ಎಲ್ಲರೂ ಒಗ್ಗಟ್ಟು ಪ್ರದರ್ಶನ ಮಾಡಿದ್ರು ಅಂತ.
ಬ್ಯಾಂಕಿನ ಹಿತದೃಷ್ಟಿಯಿಂದ ಮಾಡಬೇಕಾಗತ್ತೆ. ಬ್ಯಾಂಕಿನ ಹಿತ ಮತ್ತು ಈ ರಾಜ್ ನಮ್ಮ ಜಿಲ್ಲೆಯ ರೈತರಿಗೋಸ್ಕರ ನಾವು ಅನೇಕ ಸಂದರ್ಭದಲ್ಲಿ ರಾಜ್ಯ ಸೂತ್ರವನ್ನು ನಾವು ಅನುಸರಿಸಬೇಕಾಗತ್ತೆ, ಅದನ್ನು ಮಾಡ್ತೀವಿ.
ಯಾಕಂದ್ರೆ ಬಿ ಜೆ ಪಿ ಸದ ಬಿ ಜೆ ಪಿಯಿಂದ ಬಂದಂಥ ಭಾಳ ಜನ ನಿರ್ದೇಶಕರಿದ್ರು ಕೂಡ ಕಾಂಗ್ರೆಸ್ನಿಂದ ಮೂರರಿಂದ ನಾಲ್ಕು ಜನ ಇದ್ರು ಕೂಡ ಕಾಂಗ್ರೆಸ್ ಪಾಲಿಗೆ ಆಯಿತು ಅದು. ಕಾಂಗ್ರೆಸ್ ಪಕ್ಷ
ಈ ಬ್ಯಾಂಕಿನ ವಿಷಯ ಬಂದಾಗ ಪಕ್ಷದ ಆಧಾರದ ಮೇಲೆ ಯಾವತ್ತೂ ನಾವು ಚುನಾವಣೆಯನ್ನು ಮಾಡಿಲ್ಲ. ಬ್ಯಾಂಕಿನ ಹಿತದೃಷ್ಟಿಯನ್ನು ಇಟ್ಕೊಂಡು ನಾವು ಮಾಡಿರ್ತಕ್ಕಂಥದ್ದು ಮತ್ತು ಎಲ್ಲರ ಅಭಿಪ್ರಾಯ ಸಂಗ್ರಹ ಮಾಡ್ಕೊಂಡು ಆಗಿರ್ತಕ್ಕಂಥದ್ದು.
ಈ ಈ ಈ ಅಧ್ಯಕ್ಷ ಸ್ಥಾನದ ಆಯ್ಕೆ ಹಿನ್ನೆಲೆ ಆ, ಜಾರಕಿಹೊಳಿ ಬ್ರದರ್ಸ್ ಮೇಲುಗೈ ಆಯ್ತು ಅನ್ನುವಂಥ ಚರ್ಚೆಗಳು ಕೂಡ ಈಗೀಗ ನಡೀತಾ ಇರುವಂಥದ್ದು ಸರ್, ನಿಜಾನ ಅಥವಾ ಎಲ್ಲರೂ ಒಂದು?
ನೋಡಿ, ಮೇಲ್ಗೈ ಕೆಳಗೈ ಅಂತ ಪ್ರಶ್ನೆ ಅಲ್ಲ, ಎಲ್ಲರೂ ಕೂಡ ಚರ್ಚೆ ಆಗಿರ್ತಕ್ಕಂಥ. ನಿನ್ನೆ ರಾತ್ರಿ ಎರಡು ಗಂಟೆ ತನಕ ಕೂತು ಚರ್ಚೆ ಮಾಡಿದ್ದೀವಿ, ಸಾಕಷ್ಟು ಬಾರಿ ಚಿಂತನೆಗಳನ್ನು ಮಾಡಿದ್ದೀವಿ, ಎಲ್ಲರ ಜೊತೆಗೂ ಚರ್ಚೆ ಮಾಡ್ಕೊಂಡು ಮಾಡಿರ್ತಕ್ಕಂಥದ್ದು. ಇಲ್ಲೇನು ಚುನಾವಣೆ ಆಗಿದೆ? ಚುನಾವಣೆ ಆಗಿದೆ?
ಇಲ್ಲ
ಹೌದು
ಚುನಾವಣೆ ಆಗಿಲ್ಲ, ಅವಿರೋಧ ಆಗೈತೆ ಅಂದ್ರೆ ಇದ್ರದ್ದು ಯಾರ ಮೇಲ್ಗೈ ಕೆಳಗೈ ಅನ್ನೋದು ಪ್ರಶ್ನೆ ಬರುತ್ತೆ. ಅದಕ್ಕೆ ಇದನ್ನು ಮೀಡಿಯಾದವ್ರು ನೀವು ರೆಕ್ಕೆ ಪುಕ್ಕೆ ಕಟ್ಟಿ ಮತ್ತೆ ಕಾಯಿಗೆ ಹರಿಸೋ ಕೆಲಸ ಮಾಡೋಕೆ ಹೋಗ್ಬೇಡ್ರಿ.
ಈಗ ಮೂರು ಮೂರು ಕ್ಷೇತ್ರ ಮತದಾನ.
ಸರ್, ಈಗ ರಾಜ್ಯದಲ್ಲಿ ಬೈ ಎಲೆಕ್ಷನ್.
ನಮಸ್ಕಾರ.
ಹೇಳಿ
ನೂತನ ಏನು ಏನು ಮಾಡ್ತಾರೆ ಹೇಳೋಕ್ಕಲ್ಲ. ಕೇಳಿರಿ, ಕ್ವಶನ್ ಕೇಳಿದ್ರೆ ಹೇಳು.
ಸರ್, ಹೆಂಗೆ ಅನಿಸ್ತಾ ಇದೆ ಈಗ? ಅನಿರೀಕ್ಷಿತವಾಗಿ ನಿಮ್ಮ ಹೆಸರು ಘೋಷಣೆ ಆಗಿದೆ, ನೀವು ಕೂಡ ಅದನ್ನು ನಿರೀಕ್ಷೆ ಮಾಡಲಿಲ್ಲ ಅನಿಸುತ್ತೆ.
ಇಲ್ಲ, ನಾನು ಅದು ನಿರೀಕ್ಷೆ ಮಾಡಿರಲಿಲ್ಲ. ಮಾಡಿದವ್ರು ಇದು ಇದ್ರು ಅವರು. ಅದಕ್ಕೆ ನಮ್ಮ ನಮ್ಮ ನಾವು ಡಿ ಸಿ ಬ್ಯಾಂಕ್ ಡೈರೆಕ್ಟ್ರಾಗಿ ಹತ್ತೊಂಬತ್ತು ವರ್ಷ ಆಯ್ತು ಈಗ.
ಹ್ಞೂ
ಅವರು ಈ ನಮ್ಮೆಲ್ಲ ಸ ಜಾರಕಿಹೊಳಿ ಬ್ರದರ್ಸ್ ಜೊತೆಗಿರೋದ್ರಿಂದ ಅವ್ರನ್ನ ಫಸ್ಟ್ ಟೈಮ್ ನಮ್ಮನ್ನವ್ರನ್ನ ನಮ್ಮನ್ನ ಆಯ್ಕೆ ಮಾಡ್ಕೊಂಡು ಅವರೇ ಡಿಕ್ಲೇರ್ ಮಾಡಿಬಿಟ್ರು.
ಎಷ್ಟು ವರ್ಷದಿಂದ ನೀವು ಇಲ್ಲಿ D C C bank director ಇದ್ದೀರಿ ಸರ್?
ಹತ್ತೊಂಬತ್ತು ವರ್ಷದಿಂದ.
ಈಗ ಮೀಟಿಂಗಲ್ಲಿ ಮೀಟಿಂಗ್ಗಿಂತ ಮುಂಚೆ ನಿಮ್ಗೆ ಗೊತ್ತಿರಲಿಲ್ವಾ ಸರ್?
ಇಲ್ಲಿ ಗೊತ್ತಿರಲಿಲ್ಲ.
ಸೊ ಸಡನ್ನಾಗಿ ನಿಮ್ಮ ಹೆಸರು ಅನೌನ್ಸ್ ಆಯಿತು, ಹೆಂಗೆ ಅನಿಸ್ತಾ ಇದೆ ಸರ್?
ಸರ್, ಸಡನ್ನಾಗಿ ಹನ್ನೆರಡು ನಲ್ವತ್ತೈದು ನಮ್ಮ ಹೆಸರು ಅನೌನ್ಸ್ ಮಾಡಿದರು.
ಹಾಂ ಸರ್, ಈಗ ನಿಮ್ಗೆ ಮುಂದೆ ಏನೇನು ಮಾಡಬೇಕಂತಿದೆ ಸರ್ ನೀವು ಅಧ್ಯಕ್ಷರು?
ಮುಂದೆ ನಮ್ಮ ಅಗ್ರಿಕಲ್ಚರ್ ಇದನ್ನ ಡಿಪಾರ್ಟ್ಮೆಂಟ್ ಏನದಲ್ಲ, ಸಾಲ ವಿತರಣೆ ಎಲ್ಲ ಮಾಡ್ತೀವಿ. ಮುಂಚೆಗಿಂತ ಹೆಚ್ಚು ಹೆಚ್ಚಿಗೆ ಕೊಡುವ ವ್ಯವಸ್ಥೆ ಅಂತ ಮಾಡ್ತಾರೆ ರೈತರಿಗೆ ಎಲ್ಲರಿಗೂ.
ಸರ್, ಈಗ ಅವಿರೋಧ ಆಯ್ಕೆ ಮಾಡಬೇಕಾದ್ರೆ ಬೆಳ್ಳರಿಕೆಯಲ್ಲಿ ಕಾಂಗ್ರೆಸ್ನವ್ರು ಅಷ್ಟೇ ಒಂದು ಇಬ್ಬರು ಮೂರು ಮಂದಿ ಇದ್ದರು, ಭಾಳ ಜನ ಬಿ ಜೆ ಪಿಯವರು ಇದ್ದರು.
ಹ್ಞೂ ಹ್ಞೂ ಹ್ಞೂ
ನಿಮ್ಮನ್ನು ಅವಿರೋಧವಾಗಿ ಆಯ್ಕೆ ಮಾಡಿದ್ದಾರೆ, ಏನು ಅನ್ಸುತ್ತೆ?
ಅದು ಅದರಿಂದ ನಮ್ಮಲ್ಲಿ ಬಿ ಡಿ ಸಿ ಬ್ಯಾಂಕಲ್ಲಿ B J P, Congress, J D S ಅನ್ನೋದು ಯಾವುದೇ ಇಲ್ಲ. ಈಗ ನಾವು ಇಪ್ಪತ್ತು ಹತ್ತೊಂಬತ್ತು ವರ್ಷದ ನಾವು ಇದನ್ನಲ್ಲಿ ಮೊದಲಿಂದ ಕಾಂಗ್ರೆಸ್ಸಲ್ಲಿ ಕಾಂಗ್ರೆಸ್ ನಾವು ಒಬ್ಬರೇ ಇದ್ರೂ ಭೀ ಅವ್ರು ನಮ್ಮ ಕಾಂಗ್ರೆಸ್ಸಿಂದ ಕೆಲಸ ಮಾಡಿಕೊಡ್ತಾರೆ, ಕೆಲ ಕೆಲಸ ಮಾಡ್ಕೊಡ್ತಾರೆ. B J P, Congress, J D S ಅಂತ ಈ ಕೋಆಪರೇಟಿವ್ ಸೆಕ್ಟರ್ದಾಗ ಯಾವುದೇ ಏನೂ ಇಲ್ಲ.
ಈಗ ಜಾರಿ ಜಾರಿ
ಸರ್, ಈಗ ಘಟಾನುಘಟಿ ಜನ ಇದ್ದರು, ದೊಡ್ಡ ದೊಡ್ಡ ಹೆಸರುಗಳು ಕೇಳಿ ಬರ್ತಾ ಇತ್ತು.
ಹ್ಞೂ
ಸೊ ಲಾಸ್ಟಿಗೆ ಸಾಮಾನ್ಯ ವ್ಯಕ್ತಿಗೆ ಕೊಟ್ಟಿದ್ದಾರೆ, ಸಾಮಾನ್ಯ ಕಾರ್ಯಕರ್ತನಿಗೆ ಕೊಟ್ಟಿದ್ದಾರೆ.
ಹ್ಞೂ
ಸೊ ಇದು ಖುಷಿನ ಹೆಂಗೆ ವ್ಯಕ್ತಪಡಿಸ್ತೀರಿ?
ಅದು ನಮ್ಮ ಜಾರಕಿಹೊಳಿ ಬ್ರದರ್ಸ್ ಏನು ಮಾಡೋದು, ನಮ್ಮ ಮ್ಯಾಗ ಪ್ರೀತಿ ಇಟ್ಕೊಂಡು ಅವ್ರು ಕೊಟ್ಟಿದ್ದಾರೆ ನಮಗೆ.
ಹ್ಞೂ ಸರ್, ಈಗ ಜಾರಕಿಹೊಳಿ ಬ್ರದರ್ಸ್ ಅವರು ಮೂರು ಜನ ಕೂಡಿ ಒಂದು ಆಸಕ್ತಿಯಿಂದ ನೇಮಕ ಮಾಡಿದ್ದಾರೆ, ಕಾರಣ ಏನಂತ?
ಹ್ಞೂ ಕಾರಣ ಅವ್ರ ಜೊತೆಗೆ ಹತ್ತೊಂಬತ್ತು ವರ್ಷ ಆಯ್ತು, ಒಂದೇ ಪಾರ್ಟಿಯಾಗಿದ್ದೇವೆ ನಾವು.
ಹಾಂ,
ರಮೇಶ್ ಸಾವ್ಕಾರ್ ಮೊದಲು ಕಾಂಗ್ರೆಸ್ನಾಗಿದ್ದರು ಅವರು, ಮುಂಚೆ ನಡಬರ್ಕ B J B J P ಹೋಗಿದ್ದಾರೆ. ನಾವು ಹತ್ತೊಂಬತ್ತು ವರ್ಷದಿಂದ ನಾವು ಬಿ ಜೆ ಅವರನ್ನು ನಮ್ಮದು ಅವ್ರ ಕಾ ರಮೇಶ್ ಸಾವ್ಕಾರ್ದ ತೊಂಬತ್ತ್ಮೂರು ತೊಂಬತ್ನಾಲ್ಕರಿಂದ ನಾವು ಅವ್ರ ಜೊತೆಗೆ ಇರ್ತೀವಿ.
ಈಗ ಅವಿರೋಧ ಆಯ್ಕೆ ಆದ ನಂತರ ಮುಂದಿನ ನಡೆ ನಿಮ್ಮದು?
ನಡಿ ನೀನು ನಮಗೆ ಬ್ಯಾಂಕಿಂದ ಸ ಇದನ್ನೈತಲ್ಲ, ಅದರಿಂದ ಎಲ್ಲ ಕ್ಲಿಯರ್ ಏನು ಎಲ್ಲರೂ ಕೇಳ್ಕೊಂಡು ನಮ್ಮ ಹದಿನೆಂಟು ಮಂದಿ ಡೈರೆಕ್ಟರ್ ಅದಾರೆ. ಕೋಆಪ್ರೇಟಿವ್ ಮಿನಿಸ್ಟರ್ ಮೊದಲು ರಿಟೈರ್ ಅವರು, ಎಕ್ಸ್ ಕೋಆಪ್ರೇಟಿವ್ ಮಿನಿಸ್ಟರ್ ಅದಾರೆ. ಏನೂ ತೊಂದರೆ ಎಲ್ಲರೂ ಕೇಳ್ಕೊಂಡು ಮಾಡ್ಕೊಂಡು ಕೇಸಿ ನಾವು ಹೋಗ್ತೀವಿ.
ಒಟ್ಟಾರೆ ಅವಿರೋಧ ಆಯ್ಕೆಯಿಂದ ಖುಷಿಯಾಗಿದೆ.
ಖುಷಿಯಾಗಿದೆ.
Okay sir, thank you.
ಉತ್ತರ ಕರ್ನಾಟಕದ ಸಮಗ್ರ ಕ್ಷಣ ಕ್ಷಣದ ಮಾಹಿತಿ ನಮ್ಮ ಪ್ರಜಾರಾಜ್ಯ ಕನ್ನಡ ವಾಹಿನಿಯಲ್ಲಿ. ನಮ್ಮ ನಡೆ ಪ್ರಜಾರಾಜ್ಯದ ಕಡೆ. ಬೆಲ್ ಐಕಾನ್ ಒತ್ತಿ ಸಬ್ಸ್ಕ್ರೈಬ್ ಆಗಿ. ನಾನು ರಾಮಗೌಡ್ ಪಾಟೀಲ್.